ಮಾಜಿ ಸಚಿವರಾದ ಶ್ರೀಯುತ ಅರವಿಂದ್ ಲಿಂಬಾವಳಿಜಿಯವರಿಗೆ ಐವತ್ತೇಳನೇ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆಯುಷ್ಯು, ಆರೋಗ್ಯ, ಐಶ್ವರ್ಯ ಹಾಗೂ ಇನ್ನೂ ಹೆಚ್ಚಿನ ಜನಸೇವೆ ಮಾಡುವಂತಹ ಸೌಭಾಗ್ಯವನ್ನು ಕೊಡಲಿ.
ಜನಪ್ರಿಯ ನಾಯಕರು, ಮಾಜಿ ಸಚಿವರು, ಸಂಘಟನಾ ಚತುರ ಅರವಿಂದ ಲಿಂಬಾವಳಿ ಜಿ ರವರಿಗೆ ಐವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ರಾಜಕೀಯದಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ ಎಂದು ಶುಭ ಕೋರುವವರು ಪುಷ್ಪಾ ಮಂಜುನಾಥ್, ಮಾಜಿ ಬಿಬಿಎಂಪಿ ಸದಸ್ಯರು.
ಮಾಜಿ ಸಚಿವರಾದ ಶ್ರೀಯುತ ಅರವಿಂದ್ ಲಿಂಬಾವಳಿಜಿಯವರಿಗೆ ಐವತ್ತೇಳನೇ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆಯುಷ್ಯು, ಆರೋಗ್ಯ, ಐಶ್ವರ್ಯ ಹಾಗೂ ಇನ್ನೂ ಹೆಚ್ಚಿನ ಜನಸೇವೆ ಮಾಡುವಂತಹ ಸೌಭಾಗ್ಯವನ್ನು ಕೊಡಲಿ. ಹಾಗೆ ಮುಂದೆ ಎಂ ಪಿ ಆಗುವಂತಹ ಭಾಗ್ಯವನ್ನು ಅವರಿಗೆ ದೊರೀಲಿ ಅಂತ ನಾನು ಮಹದೇವಪುರ ಕ್ಷೇತ್ರದ ಜನತಾ ಪರವಾಗಿ ಹಾಗೂ ನಮ್ಮ ಮಹದೇವಪುರ ನಗರ ಮಂಡಲದ ಮಹಿಳಾ ಮೋರ್ಚಾದ ಪರವಾಗಿ ನಾನು ಅವರಿಗೆ ಕೇಳ್ ಹುಟ್ಟುಹಬ್ಬದ ಆಶ್ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಶಾಸಕರ ಅರವಿಂದ್ ಲಿಂಬಾವಳಿಜಿಯವರು ಮಹದೇವಪುರ ಕ್ಷೇತ್ರದಲ್ಲಿ ತುಂಬ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ಸಂಘಟನಾ ಚತುರರು ಅಂತಲೇ ಹೆಸರುವಾಸಿ ಆಗಿದ್ದಾರೆ. ಈಗಲೂ ಮಹದೇವಪುರ ಕ್ಷೇತ್ರದಲ್ಲಿ ಅಷ್ಟೇ ಸಂಘಟನೆಯನ್ನು ಅಚ್ಚುಕಟ್ಟಾಗಿ ಮಾಡ್ಕೊತಾ ಹೋಗ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಹುಟ್ಟು ಐವತ್ತೇಳನೇ ಹುಟ್ಟುಹಬ್ಬದ ಶುಭಾಶಯಗಳು.
ಮೇಡಮ್, ಅವತ್ತಿನ ದಿವಸ ಜನವರಿ ಇದು ಫೆಬ್ರವರಿ ಒಂದನೇ ತಾರೀಕು ಏನೆಲ್ಲ ಒಂದು ಕಾರ್ಯಕ್ರಮವನ್ನು ತಾವು ಹಮ್ಮಿಕೊಂಡಿದ್ದೀರಾ?
ನಾವು ಮಹಿಳಾ ಮೋರ್ಚಾ ಪರವಾಗಿ ನಿನ್ನೆ ತಾನೇ ಕ್ರೀಡಾ ಮಹಿಳೆಯರಿಗೆ ಕ್ರೀಡೆಗಳ ಕೂಟವನ್ನು ಏರ್ಪಡಿಸಿದ್ವಿ. ಅದಕ್ಕೆ ನಮ್ಮ ಈಗ ಹಾಲಿ ಶಾಸಕ ಶಾಸಕಿಯರಾದ ಮಂಜುಳಾ ಲಿಂಬಾವಳಿಯವರು ಬಂದು ಉದ್ಘಾಟನೆಯನ್ನು ಮಾಡಿಕೊಟ್ರು. ಹಾಗೆ ನಾ ಎಲ್ಲ ಶಕ್ತಿ ಕೇಂದ್ರಗಳಲ್ಲಿ ಸೇವಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊಂಡಿದ್ದಾರೆ. ನಾವು ನಮ್ಮ ಬಳಗೆರೆ ಶಕ್ತಿ ಕೇಂದ್ರ ವತಿಯಿಂದ ಇವತ್ತು ಫೈನಲ್ ಮಾಡ್ತಾಯಿದ್ದೀವಿ. ಏನು ಮಾಡಬೇಕು ಅನ್ನೋದನ್ನು ಚರ್ಚೆ ಮಾಡಿ ಅವತ್ತಿನ ದಿವಸ ನಾವು ಅವರ ಕ ಹುಟ್ಟುಹಬ್ಬದ ಪ್ರಯುಕ್ತ ಸೇವಾ ಕಾರ್ಯಕ್ರಮವನ್ನೇ ಮುಂದುವರ್ಸ್ಕೊತ ಹೋಗ್ತಾ ಇದ್ದೀವಿ. ನಮ್ಮ ಶಾಸಕರು ಅದನ್ನೇ ಹೇಳಿದ್ದಾರೆ, ನನ್ನ birthday ಪ್ರಯುಕ್ತ ಯಾವುದೇ ಆಡಂಬರ ಮಾಡಬಾರ್ದು, ಬಡವರಿಗೆ ಮತ್ತು ಯಾ ಅನುಕೂಲ ಮಾಡುವಂತಹ ಸೇವಾ ಕಾರ್ಯಕ್ರಮಗಳನ್ನು ಮಾಡಿ ಅಂತ ಹೇಳಿದ್ದಾರೆ. ನಾವು ಅದೇ ರೀತಿ ಈ ಸರಿನೂ ಮಾಡ್ಕೊತ ಹೋಗ್ತಾ ಇದ್ದೀವಿ.
ಮತ್ತೊಮ್ಮೆ.
ಅವ್ರು ಮಾಡಿರೋ ಅಭಿವೃದ್ಧಿ ಕಾರ್ಯಗಳು, ಇಡೀ ಮಹದೇವಪುರ ಎಷ್ಟು ಅಭಿವೃದ್ಧಿ ಅದ್ರ ಬಗ್ಗೆ ಒಂದು ನಿಮಿಷ.
ತುಂಬಾ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ ನಮ್ಮ ಶಾಸಕರು. ಯಾಕಂತಂದರೆ ಸರ್ಕಾರ ಬಂದಾದಮೇಲೆ ಹೆಚ್ಚು ಮಹದೇವಪುರದಲ್ಲಿ ಉದಾಹರಣೆಗೆ ಅಂತಂದರೆ ವರ್ತೂರು ವಾರ್ಡಲ್ಲಿ ಇನ್ನೂರು ಕೋಟಿಯಷ್ಟು ಅನುದಾನವನ್ನು ತಂದುಕೊಟ್ಟಿದ್ದಾರೆ. ಈಗ ನಮಗೆ ಮೈನು ಒಂದು ಇತ್ತು ಬೆಳಗ್ಗೆ ವರ್ತೂರಲ್ಲಿ, ವರ್ತೂರು ವಾರ್ಡಿನಲ್ಲಿ ಒಂದು ಟಿ ಜಂಕ್ಷನ್ ಅಂತ, ಒಂದು ಎಸ್ ಕ್ರಾಸ್ ಅಂತ ಅವರೇ ಸ್ವತಃ ನಿಂತು ಮೊನ್ನೆ ಬಂದು ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಎಲ್ಲ ವ್ಯವಸ್ಥೆ ವೆಹಿಕಲ್ನ ತರಿಸಿ ಅವರೇ ಟ್ರಾಫಿಕ್ ಜಾಮ್ ಆಗ್ತಾ ಇರೋದ್ರಿಂದ ನಿಂತು ಅದನ್ನು ಅಗಲ ಮಾಡಿದ್ದಾರೆ. ನೀವು ಈ ಹೋಗ್ತಾ ದಾರಿಯಲ್ಲಿ ನೋಡ್ಕೊಂಡು ಹೋಗ್ಬೋದು. ಹಾಗೆ ಬಣ್ತೂರು ಎಸ್ ಕ್ರಾಸ್ ಅನ್ನೋದು ತುಂಬ ಬೆಳಗ್ಗೆ ಆದರೆ ಸ್ಕೂಲ್ ವ್ಯಾನ್ಸು ಮತ್ತು ಬಸ್ಸು ಫುಲ್ಲು ಟ್ರಾಫಿಕ್ ಇಲ್ಲ ಅಂದ್ರೂ ಎರಡು ಅವರ್ ಆಗ್ತಾಯಿತ್ತು. ಅದರಿಂದ ಇವತ್ತು ಅದನ್ನು ಡೆಮೊಲೇಷನ್ ಮಾಡಿಸ್ತಾ ಬಂದಿದ್ದಾರೆ. ಮೇಡಮ್ ಇದ್ರೂ ಶಾಸಕರು ಅವರ ಬೆನ್ನೆಲುಬಾಗಿ ನಿಂತು ಅವರಿಗೆ ಸಪೋರ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ಹಾಗೆ ನಮ್ಮ ವರ್ತೂರು ರಸ್ತೆ ಅಗಲೀಕರಣನೂ ತುಂಬ ಚೆನ್ನಾಗಿ ಈಗೇನು ಕಾಂಪೋಸಿಷನ್ ಅಂತ ಹೇಳಿ ಕೆಲವರಿಗೆ ಬಂದಿದೆ. ಇನ್ನೂ ಬ ಮುಂದೆ ಎಲ್ಲರಿಗೂ ತಲುಪಿ ರಸ್ತೆನೂ ಅಗಲೀಕರಣ ಹಂಡ್ರೆಡ್ ಹಂಡ್ರೆಡ್ ಫೀಟ್ ರಸ್ತೆನೂ ವ್ಯವಸ್ಥೆ ಆಗ್ತಾಯಿದೆ. ಹಾಗೆ ಫ್ಲೇವರ್ ಕೂಡ ಮುಂದೆ ಆಗುತ್ತೆ, ಮುಂದೆ ಆಗುತ್ತೆ ಅಂದರೆ ಅತಿ ಶೀಘ್ರದಲ್ಲೇ ಆಗ್ತಾಯಿದೆ. ಇದನ್ನು ನಮ್ಮ ಶಾಸಕರು ತುಂಬ ಫಾಲೋಅಪ್ ಮಾಡಿ ಮೇಡಮ್ ಅವ್ರಿಗೆ ಸಪೋರ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಎಲ್ಲ ಮಹದೇವಪುರ ಜನತೆ ಪರವಾಗಿ ಮತ್ತೊಮ್ಮೆ ಅವರಿಗೆ ಐವತ್ತೇಳನೇ ಹುಟ್ಟುಹಬ್ಬದ ಶುಭಾಶಯಗಳು.